ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಇವತ್ತೇನೈತ್ರಲ್ಲ, ತೊಗರಿ ಅದ್ರ ತೋಟದಾಗ ಒಂದು ವರ್ಷ 6 ತಿಂಗಳು ಆಯ್ತು ನಾ ತೊಗರಿ ಹಾಕಿ ನೀರು ಉಣಿಸಿ ಬೆಳೆಸಿದ ಕಷ್ಟಪಟ್ಟ ಬೆಳೆಸಿದಂಥ ಬೆಳೆ ಏನೈತ್ರಲ್ಲ ಇವತ್ತ ಕೊಯ್ಲಾಕ ಹೊಂಟೀವ್ರಿ. ವರ್ಷ ತನಕ ನಾವು ದುಡಿಬೇಕು, ದುಡಿದ ಮೇಲೆ ವರ್ಷ ಆಗಂಟ್ಲೇನ ನಮಗೆ ಫಲ ಸಿಗುವಂಥದ್ದು. ಈಗ ಕಷ್ಟಪಟ್ಟು ಎಲ್ಲ ಬೆಳೆಸಿದ್ದೀವಿ, ಈಗ ಕೊಯ್ಯಕ್ಕೆ ಹೊಂಟೀವ್ರಿ. ಇಲ್ಲಿ ಮುಂದ್ಗಡೆ ಐತ್ರಿ ತೊಗರಿ, ತೊಗರಿ ಕೊಯ್ಲಕ್ಕೆ ಹೊಂಟೀವಿ ನೋಡ್ರಿ. ಜೋಳ ಹೆಂಗೈತಿ ನೋಡ್ರಿ, ನಮ್ಮ ಕಾಕಾರ್ದು ಐತ್ರಿ ಇದು ಆ ಹೊಲ. ಅವ್ರು ಜೋಳ ಹಾಕ್ಯಾರ, ಜೋಳ ನೋಡ್ರಿ ಹೆಂಗೈತಿ ಹೇಳ್ರಿ ನನಗೆ. ನೋಡ್ರಿ ಇಲ್ಲಿ ಅದ್ರ ಜೋಳದ ಮುಂದ್ಗಡೆ ಇರುವಂಥದ್ದು ತೊಗರಿ. ತೊಗರಿ ಕೊಯ್ಲಕ್ಕೆ ಹೊಂಟೀವ್ರಿ ನಾವು. ಈಗ ಹೊಂಟೀವ್ರಿ, ಮುಂಜಾನೆ ಸ್ವಲ್ಪ ಕೆಲಸ ಇತ್ತು, ಬೇರೆ ಕಡೆ ಹೋಗಿದ್ದೀವಿ ರೀ.
ಹಾಗೆ ಮಾಡ್ಯಾನ್ರಲ್ಲ, ಹಾಗೆ ಮಾಡ್ಯಾನ.
ನಮ್ಮ ಪೃಥ್ವಿರಾಜ್ ನೋಡ್ರಿ, ನಮ್ಮ ಪೃಥ್ವಿರಾಜ ಮುಂಜಾನೆ ಸ್ವಲ್ಪ ಸಾಲಿಗೆ ಹೋಗಪ್ಪ ಅಂದ್ರೆ ಸಾಲಿಗೆ ಹೋಗೋಣ ಅಂದ. ಸಾಲಿಗೆ ಹೋಗೋಣ ಅನ್ನಲೆ ಕೆಲಸ ಮಾಡ್ಬೇಕತ್ತ ಅಂತ ನಾನು ಹೇಳಿನ್ರಲ್ಲ ರೀ. ಕೆಲಸ ಮಾಡಬೇಕು, ಇಲ್ಕ ಸಾಲಿಗೆ ಹೋಗ್ಬೇಕು ಅಂದು ಹೇಳಲ್ಲ, ನಾ ಕೆಲಸ ಮಾಡ್ತಂತ. ಇಲ್ಲಿ ನೋಡ್ರಿ ತೊಗರಿ ಎಲ್ಲ ಪೂರ ತೊಗರಿ ಎಲ್ಲ ಅವನಕ್ಕೆ ಹೋದಾನ ನೋಡ್ರಿ.
ಎಟ್ ಕೆಟ್ಟ ಹೋದಾನ ಅಯ್ಯೋ ಎಲ್ಲ ಅಲ್ಲಿಡ್ದು.
ಈ ತೊಗರಿ ಎಲ್ಲ ಇಷ್ಟೆಲ್ಲ ಏನತ್ತಾರ ತೊಗರಿ ಅವನಕ್ಕೆ ಹೋದಾನ ನೋಡ್ರಿ.
ಹಾಗೆ ಮಾಡಿಲ್ಲ ಚಿನ್ನು ಮತ್ತೆ.
ಈ ವರ್ಷ 6ನೇ ಕ್ಲಾಸಿಗೆ ಹೋಗಾನ್ರಿ ನೋಡ್ರಿ. ಒಂದು ಅರ್ಧ ಎಕರೆ ಆಗ್ಬೋದು ರೀ ಅಷ್ಟು ತೊಗರಿ ಎಲ್ಲ ಅವನ ಕೊಯ್ಲತ್ತಾನ ರೀ. ಮುಂಜಾನೆ ಕರೆಕ್ಟ್ 7 ಗಂಟೆಗೆ ಬಂದಾನ ರೀ. 10 ಗಂಟೆಗೆ ಊಟ ಮಾಡ್ಯಾನ, ಮತ್ತೆ ಬಂದಾನು. ಮಧ್ಯಾಹ್ನದಾಗ 1:30 ಗಂಟೆಗೆ ಊಟ ಮಾಡಿ ಮತ್ತೆ ಬಂದು ಏನು ಚಾಲೂ ಮಾಡ್ಯಾನ ರೀ, ಶುರು ಮಾಡ್ಯಾನ ಕೆಲಸ. ಇನ್ನೂವರೆಗೆ ಮುಗಿಸಿಲ್ಲ ರೀ. ನಮ್ಗೆ ಜೀವನ ನೋಡಕ್ಕೆ ಅನಿಸ್ಲಿಲ್ಲ, ನಾವು ಒಟ್ಟು ಬಂದು ಕೊಯ್ಬೇಕಂತಂದು ಇಬ್ಬರು ಕೂಡ ಬಂದೀವಿ ರೀ. ಆಕಿನೂ ಬಂದಾಳ್ರಿ, ನಾವು ಕೂಡ ಬಂದೀವಿ ನೋಡ್ರಿ. ಸಾಲಿಗೆ ಹೋಗಪ್ಪ ನಲ್ಲಿ ಸಾಲಿಗೆ ಹೋಗೋಣ ನಲ್ಲಿ ಇದ್ದಾಗದ ಕೆಲಸ ಹಚ್ಚಿವ್ರಿ ನಾವು. ಸಾಲಿಗೆ ಹೋಗಿದ್ರೆ ಇದ್ಯಾಕೆ ಆಕಿತ್ತು ನೋಡ್ರಿ. ಇಷ್ಟೆಲ್ಲ ಕೋದ ನೋಡ್ರಿ, ಇಷ್ಟೆಲ್ಲ ಕೋದಾನು. ನಿಮಗೆ ಹೆಂಗೆ ಅನಿಸೈತಿ ಏನು ಅನ್ನೋದನ್ನು ಕಮೆಂಟ್ನಾಗ ಹೇಳ್ರಿ ನನಗೆ. ಇದು ವರ್ಷದ ಬೆಳೀರಿ, 6 ತಿಂಗಳು ಬೆಳೀರಿ ಇದು. 6 ತಿಂಗಳವರೆಗೆ ನಾವು ನೀರು ಉಣಿಸಿ ಕಸ ಕಡ್ಡಿ ತೆಗೆದ ನೀರು ಉಣಿಸಿ ಔಷಧ ಹೊಡೆದು ಏನಂತಿಲ್ಲ ಬೆಳೆಸಿರ್ತೀವಿ, ಕಷ್ಟಪಟ್ಟು ಬೆಳೆಸಿರ್ತೀವಿ ರೀ.
ನೀ ಹರ್ಯಾಗ ಹೇಳಂಗಿಲ್ಲ ನೀ.
ಬೆಳೆಸಿದ ಬೆಳೆ ಏನೈತಿರ್ಲೆ ಈಗ ಇದ್ರ ಫಲ ಸಿಗ್ತೈತೆ ರೀ. ಅಲ್ಲಿವರೆಗೆ ಏನೈತಿಲ್ಲ ಫಲ ಇಲ್ಲ.
6 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ರೈತರಿಗೆ ಬೆಳೆ ಅಂತ ಬೆಳೆದಂಥ ಬೆಳೆದು ಫಲ ಸಿಗುವಂಥದ್ದು ರೀ. ಅಲ್ಲಿವರೆಗೆ ನಾವು ಕಾಯ್ತಾ ಇರ್ಬೇಕು ರೀ. ಇದೇ ನೌಕರಿ ಮಾಡೋರಿಗೆ ಆದ್ರೆ ತಿಂಗಳಿಗೊಮ್ಮೆ ಪೇಮೆಂಟ್ ಬರ್ಲಿಕ್ಕಂದ್ರೆ ಚಟ್ಪಟ ಮಾಡ್ತಾರೆ ರೀ. ನಾವು ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ದುಡ್ಡು ಬರ್ತಕ ಏನು ವಿಚಾರ ಮಾಡಂಗಿಲ್ಲ ರೀ, ಕೆಲಸ ಮಾಡೋದು ಒಂದೇ. ಇದೇ ರೈತರದ್ದು ಪಾಳೆ ರೀ. ರೈತರಂದ್ರೆ ರೈತ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳ್ತಾರೆ. ದೇಶಕ್ಕೆ ಅನ್ನ ಹಾಕ್ತೀವಿ, ನಮಗೆ ಅನ್ನ ಸಿಗಲ್ಲ ಸಿಕ್ಕೇ ಸಿಗ್ತೈತಿ ನೋಡಿ. ಎಷ್ಟೆಲ್ಲ ಹೋದಾನು ಅಲ್ಲ, ಅವ್ರ ಮಮ್ಮಿ ಜೋಡಿ ಮಾತಾಡ್ಕೋತ ಕೂತಾನ ನೋಡ್ರಿ. ಈಗ ಏನಲ್ಲ ತಾನ? ಹಾಂ
ಏನ್ರ ಬ್ಯಾಸರ ಇಲ್ಲ ಅಂತ ಹೇಳ್ತಾನ, ಏನ್ ಹೇಳವ?
ಹಾಂ
ಬ್ಯಾಸರ ಆಗಿಲ್ಲ ಅಂತ ಹೇಳ್ತಾ ಇಟ್ಟೆಲ್ಲ ಕೋದಾನು ನನಗ ಅಂಜಿಕ್ ಬರ್ಲತ್ತಿ. ಒಂದ ಸಲ ಕೋಕೆ ಒದ್ದಾಡ್ಕೊತ ಕುಂಡಿರ್ತೀವಿ ಮತ್ತ ಅವ ಎಲ್ಲ ಕೋದಾನ ಬ್ಯಾಸರ ಇಲ್ಲ ಅವಂಗ.
ಇದೆಲ್ಲ ಕೋದ ಆಗಿ ಮಾಡ್ತಾರೆ ಇದನ್ನ ಅಟ್ಟು ಕೊಯ್ಯಪ್ಪ ಅಂತ. ನಾವು ಆ ಕಡೆ ಮುಂದೆ ಹೋಗ್ತೀವಿ, ನಾವು ಆಚೆ ಕಡೆ ಕೊಯ್ತೀವಿ.
ಇದಟ ಮತ್ ನಾ ಅದನ್ನ ಕೊಯ್ಯಂಗಿಲ್ರಿ.
ಇದು ಅಷ್ಟು ಕೋದ್ ಬಗ್ಗೆ ಇಲ್ಲಿ ನೋಡಿಲ್ಲಿ, ಇದು ಏಕ ಏಕ ಏನೈತಿ ಅಲ್ಲಿ ತಕ.
ಅದ ಅಟ್ಟಿಟ ಕಟ್ಟರಿ.
ಹಾಂ, ಅಲ್ಲಿವರೆಗೆ ಕೋದ್ಬಿಡು.
ಹ್ಮ್.
ಇಷ್ಟೆಲ್ಲ ಕೊಯ್ದು ಕೊಯ್ದು ಆತಂದ್ರೆ ನಾಳೆಗೆ ಆ ಮುಂದಿನ ಕೊಯ್ದು ಇವ
ನಾನು ಅಟ್ಟ ಇಲ್ಲ, ನಾ ಹೆಣ್ಕಾಸ್ ಮಾಡ್ಬೇಕು ನೀವು.
ಅದ ಎಣ್ಕಾಸು ಮಾಡಕತ್ಲ.
ಇಟ್ಟು ಇಟ್ಟು ಜಗ್ಗಿ ಹೋಗೋಣನ್ರಿ.
ಹಾಂ, ಮಾಡಕತ್ತ ಎಣ್ಕಾಸು ಮಾಡಕತ್ತ ಎಲ್ಲ ಏನೈತ್ಲೆ. ಇದು ಕೊಯ್ದು ಆಗಿ ಮಾಡು. ಕೊಯ್ದು ಇನ್ನೂ 2 ತಾಸು ಟೈಮಿಂಗ್ ಐತಿ, ಈಗ 4 ಆಗೈತಿ. ಕೊಯ್ದು ಆಗಿ ಮಾಡಿ ಎಣ್ಕಾಸು ತೆಗಿ. ನಾಳೆ ಮತ್ತೆ ಮುಂಜಾನೆ ನಸೆನ ಎಣ್ಕಾಸು ತೆಗೆದು ಮತ್ತೆ ಬರ್ಬೇಕು. ಹ್ಞೂ
ಸಾಲಿಗೆ ಹೋಗಿ ಮಾಡ್ತೀವಿ. ಹಾಂ,
ಸಾಲಿ
ಸೋಮವಾರ ಐದು ಬಸ್ ಬರ್ತಾರಲ್ಲ.
ಸೋಮವಾರ ಒಟ್ಟು ತಪ್ಪಂಗಿಲ್ಲ.
ಸೋಮವಾರ ಹೋಗೋ ತನಕ ಈ ಕೆಲಸ ಮಾಡ್ಬೇಕು ನೋಡಿ ಇಲ್ಲಿ. ಕೆಲಸ ಮಾತ್ರ ತಪ್ಪಂಗಿಲ್ಲ ಇದು. ಕೆಲಸ ಮಾಡೋದು ಸಾಲಿ ಕಲಿಯೋದು ಬೆಟ್ರೋ ಏನು ಕೆಲಸ ಮಾಡೋದು ಬೆಟ್ರೋ ಅನ್ನೋದು ನಿನಗೆ ಗೊತ್ತಾಗ್ಬೇಕಲ್ಲ. ಕೆಲಸ ಹೆಚ್ಚು ಮಾಡಂತ ಎರಡು ನೋಡಿ ಕೆಲಸನೂ ಮಾಡ್ತಾನಂತ ಸಾಲಿಗೆ ಹೋಗಂತ ನೋಡೋಣ್ರಿ. ಇನ್ನೂ 4 ದಿನ ಆಗೈತಿ, ಎಷ್ಟು ಕೆಲಸ ಮಾಡ್ತಾನೆ ಏನಿಲ್ಲ ನೋಡೋಣ್ರಿ. ಲಾಸ್ಟಿಗೆ ನಿಮಗೆ ಹೇಳ್ತೀನಿ ರೀ.